ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರ್ಪಡೆಯಾದ ಮುಖಂಡ ಸೈಯದ್ ಹಸೇನ್ ಕೆಆರ್ಪುರ ಕ್ಷೇತ್ರದ ಹೆಚ್ ಎ ಎಲ್ ವಾರ್ಡಿನ ಬಿಜೆಪಿ ಮುಖಂಡ ಹಾಗೂ ಶಾಸಕ ಬೈರತಿ ಬಸವರಾಜ್ ಅವರ ಬಲಗೈ ಬಂಟ ಸೈಯದ್ ಹಸೇನ್ ಅವರು ಬಿಜೆಪಿ ತೊರೆದು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಬಾಬು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಯಾಗಿದ್ದಾರೆ. ಶಾಸಕ ಬೈರತಿ ಬಸವರಾಜ್ ಅವರ ಜೊತೆ ಹೆಚ್ ಎ ಎಲ್ ವಾರ್ಡ್ನಲ್ಲಿ ಪ್ರಮುಖ ಮುಖಂಡರಾಗಿ ಗುರುತಿಸಿಕೊಂಡು ಬಿಜೆಪಿಗೆ ಸೇರ್ಪಡೆಯಾದಾಗ ಅವರ ಜೊತೆಗೆ ಬಿಜೆಪಿಗೆ ಹೋಗಿದ್ರು. ಬಿಜೆಪಿ ಸಿದ್ಧಾಂತಗಳು ತಮಗೆ ಸರಿ ಹೊಂದದ ಕಾರಣ ಇಂದು ಪಕ್ಷ ತೊರೆದು ಮಾತೃ ಪಕ್ಷವಾದ ಕಾಂಗ್ರೆಸ್ಗೆ ತಮ್ಮ ಅಪಾರ ಸಂಖ್ಯೆಯ ಬೆಂಬಲಿಗರೊಂದಿಗೆ ಸೇರ್ಪಡೆಯಾಗಿದ್ದಾರೆ. ನಂತರ ಮಾತನಾಡಿದ ಸೈಯದ್ ಹಸೇನ್, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ ಅವರಿಗೆ ಹೆಚ್ ಎ ಎಲ್ ಹಾಗೂ ವಿಜ್ಞಾನ ನಗರ ವಾರ್ಡ್ಗಳಿಂದ ಹೆಚ್ಚಿನ ಮತ ಹಾಕಿಸಿ ಗೆಲ್ಲಿಸಲು ಶ್ರಮ ವಹಿಸುವುದಾಗಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಡಿಎ ಗೋಪಾಲ್, ಕಲ್ಕೆರೆ ನಾರಾಯಣಸ್ವಾಮಿ, ಅಮಾನುಲ್ಲಾ, ಜೈರಾಮ್ ಸೇರಿ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಬಿ ಜೆ ಪಿನ ತೊರೆದು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ ನಮ್ಮ ಬಾಬಣ್ಣ ನೇತೃತ್ವದಲ್ಲಿ ಮತ್ತು ನಮ್ಮ ನಾರಾಯಣ ಸ್ವಾಮಿ ಅವ್ರ ನೇತೃತ್ವದಲ್ಲಿ. ಕಾರಣಗಳು ಸುಮಾರು ಕಾರಣಗಳವೆ. ನಾನು ಇಲ್ಲಿ ಓಪನ್ ಆಗಿ ಇಲ್ಲಿ ಬಿಚ್ಚಿ ಬಿಚ್ಚಿ ಮಾತಾಡಲಿಕ್ಕೆ ಆಗಲ್ಲ. ಕಮ್ಮಿ ಅಂದರೂ ಒಂದೂವರೆಯಿಂದ ಒಂದು ಮುಕ್ಕಾಲು ಲಕ್ಷ ಲಕ್ಷ ಓಟಿಂದ ನಾವು ಗೆಲ್ತೀವಿ. ನಮ್ಮ ಕ್ಯಾಂಡಿಡೇಟ್ ನಾವು ಗೆಲ್ಸ್ಕೊಳ್ತೀವಿ. ಇಡೀ ನಮ್ಮ ಶಾಸ್ತ್ರಿನಗರ ಮಾತ್ರ ಅಲ್ಲ, ಇಸ್ಲಾಂಪುರದ ಮಾತ್ರ ಅಲ್ಲ, ಇಡೀ ಕ್ಷೇತ್ರದಿಂದ ಕ್ಷೇತ್ರದಿಂದ ನಾಳೆ ಪ್ರತಿಯೊಂದು ವಾರ್ಡಲ್ಲಿ ನನ್ನ ವಾದ ಬಾಬಣ್ಣ ಹತ್ರ ನನಗಿಂತ ಜಾಸ್ತಿ ಹೆಸರಾವಾದಿ ಮುಖಂಡರುಗಳಿಗೆ ಬಿ ಜೆ ಪಿಯಿಂದ ಕಾಂಗ್ರೆಸ್ ಸೇರ್ಪಡೆ ಮಾಡುವಂಥ ಕೆಲಸ ನಾನು ಮಾಡ್ತೀನಿ ನಾಳೆಯಿಂದ. ಪ್ರತಿಯೊಂದು ವಾರ್ಡಲ್ಲಿ ಪ್ರತಿಯೊಂದು ವಾರ್ಡಲ್ಲಿ ನಮ್ಮ ಎಷ್ಟು ಕೇರ್ ಪಕ್ಷ ವಾರ್ಡ್ಗಳಿದೆ, ಪ್ರತಿಯೊಂದು ವಾರ್ಡಲ್ಲಿ ಕಮ್ಮಿ ಅಂದ್ರೆ ಒಂದು ವಾರ್ಡಿಂದ ಹತ್ತು ಹದಿನೈದು ಜನ ಒಳ್ಳೆ ಮುಖಂಡರುಗಳ ಕರ್ಕೊಂಡ್ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಮಾಡಿ ಎರಡು ಲಕ್ಷ ಓಟಿಂದ ನಾವು ಕಾಂಗ್ರೆಸ್ ಬಿ ಜೆ ಪಿನ ಸೋಲ್ಸ್ತೀವಿ, ನಾವು ಗೆಲ್ತೀವಿ. ಇವತ್ತು
ಇವತ್ತು ಕೆ ಆರ್ ಪುರಂ ಕ್ಷೇತ್ರದಲ್ಲಿ ವಿಶೇಷವಾಗಿ ಭಾಳ ಜನ ಕಾಂಗ್ರೆಸ್ಗೆ ಸೇರ್ತಾ ಇದ್ದಾರೆ. ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಮೊನ್ನೆ ಒಂದು ಹದಿನೈದು ದಿವಸದ ಹಿಂದೆ ಭಾಳ ಜನ ಕಾಂಗ್ರೆಸ್ಗೆ ಸೇರ್ಪಡೆ ಆದರು. ಭಾಳ ಪ್ರಮುಖವಾಗಿರ್ತಕ್ಕಂಥ ನಾಯಕರುಗಳು ಯಾರು ಬಿ ಜೆ ಪಿಯಲ್ಲಿ ಭಾಳದಿಂದ ಕೆಲಸ ಮಾಡಿದಂಥವರೆಲ್ಲ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್ತಾ ಇದ್ದಾರೆ. ಇವತ್ತು ನಮ್ಮ ಹಸನ್ರವರು ಪಾಪ ಅವರಿಗೆ ಹಳೆ ಕಾಂಗ್ರೆಸ್ನವರು, ಹಳೆ ಕಾಂಗ್ರೆಸ್ ಲೀಡ್ರು, ನನಗೂ ಭಾಳ ಪರಿಚಯ. ಯಾಕೆಂತ ಹೇಳಿದ್ರೆ ನಾನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಗರಸಭೆ ಸದಸ್ಯನಾದಾಗಿಂದನೂ ಅವರು ನನಗೆ ಪರಿಚಯ. ಭಾಳ ದಿನಗಳಿಂದ ಮಾತಾಡ್ತಾ ಇದ್ವಿ. ಅವ್ರಿಗೆ ಭಾಳ ಇಷ್ಟ ಇತ್ತು ನಮ್ಮ ಪಕ್ಷಕ್ಕೆ ಬರಬೇಕು ಅಂತ ಹೇಳಿದ್ರೆ, ಕಾರಣಾಂತರಗಳಿಂದ ಏನೋ ಬರೋದಕ್ಕೆ ಇಷ್ಟು ದಿನ ಸಾಧ್ಯ ಆಗಲಿಲ್ಲ. ಆದರೆ ಇವತ್ತು ಏನು ಲೋಕಸಭಾ ಚುನಾವಣೆ ಇದೆ, ಇಂಥ ಒಂದು ಸಂದರ್ಭದಲ್ಲಿ ಅವರು ಅವ್ರ ಜೊತೆಯಲ್ಲಿ ಭಾಳ ಜನ ಇವತ್ತೊಂದು ದಿವಸ ಕಾಂಗ್ರೆಸ್ ಪಕ್ಷನ ಸೇರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಸಾಕಷ್ಟು ಬಲಿಷ್ಠವಾಗಿದೆ ಕ್ಷೇತ್ರದಲ್ಲಿ. ಇನ್ನು ನಾಳೆನೂ ಒಂದು ಮೂರ್ನಾಲ್ಕು ಜನ ಭಾಳ ಪ್ರಮುಖವಾಗಿರ್ತಕ್ಕಂಥವ್ರು ಸೇರುವಂಥದ್ದಿದೆ. ಗುರುವಾರ ಗುರುವಾರನೂ ಭಾಳ ಪ್ರಮುಖವಾಗಿರ್ತಕ್ಕಂಥ ಮುಖಂಡರುಗಳೆಲ್ಲ ಸೇರ್ತಾ ಇದ್ದಾರೆ. ಅಂದರೆ ಎಲ್ಲೆಲ್ಲಿ ನಮಗೆ ಕಾಂಗ್ರೆಸ್ ಪಾರ್ಟಿಗೆ ಲಾಸ್ಟ್ ಟೈಮು ನನ್ನ ಎಲೆಕ್ಷನಲ್ಲಿ, ಅದಕ್ಕಿಂದೆ ಬೈ ಎಲೆಕ್ಷನಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಇವತ್ತು ಅಂಥ ಜಾಗಗಳಲ್ಲಿ ಒಳ್ಳೊಳ್ಳೆ ಮುಖಂಡರು ಇವತ್ತು ದಿವಸ ನಮ್ಮ ಪಕ್ಷದ ಸಂಘಟನೆ ಮತ್ತು ಇವತ್ತು ನಮ್ಮ ರಾಜ್ಯ ಸರ್ಕಾರ ಕೊಡ್ತಾ ಇರ್ತಕ್ಕಂಥ ಒಂದು ಆಡಳಿತದಿಂದ ಇವತ್ತು ದಿವಸ ಹೆಚ್ಚಿನ ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರುವಂಥ ಕೆಲಸ ಈ ಕ್ಷೇತ್ರದಲ್ಲಿ ಆಗ್ತಾ ಇದೆ. ಬಹುಶಃ ಬರೋ ದಿನಗಳಲ್ಲಿ ನಿಮ್ಗೆ ಗೊತ್ತಾಗ್ತದೆ, ನಮಗೇನು ಸ್ಥಿತಿ ಇತ್ತು ಹೋದ ಸತಿ, ಆ ಸ್ಥಿತಿ ಬಿ ಜೆ ಪಿಗೆ ದೂರ ಇಲ್ಲ ಈ ಕ್ಷೇತ್ರದಲ್ಲಿ ಅಂತ ಹೇಳಿ ಇವತ್ತು ಅವ್ರನ್ನ ಸ್ವಾಗತವನ್ನು ಮಾಡಿ ಇವತ್ತು ಇನ್ನೂ ನಮ್ಮ ಪಕ್ಷ ಇನ್ನೂ ಬಲಿಷ್ಠವಾಗಿ ಈ ಕ್ಷೇತ್ರದಲ್ಲಿ ಮಾಡಿ ಹೆಚ್ಚಿನ ಲೀಡನ್ನು ಕೊಡುವಂಥ ಒಂದು ಕೆಲಸ ಈ ಕ್ಷೇತ್ರದಿಂದ ಆಗೇ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ.
ಯಾವ ರೀತಿ ಗೌರವಯುತವಾಗಿ ನಡ್ಸ್ಕೊಂತೀರಾ ಅನ್ನೋ
ನೋಡಿ, ಇವತ್ತು ಬಂದು ಸೇರಿರ್ತಕ್ಕಂಥವ್ರಿಗೆ ಕಾಂಗ್ರೆಸ್ ಪಕ್ಷ ಹೇಗೆ ಅಂತ ಹೇಳಿ ಇತಿಹಾಸ ಹೇಳ್ತದೆ. ಇತಿಹಾಸದಲ್ಲಿ ಏನು ತೋರಿಸ್ತದೆ ಅಂತ ಹೇಳಿದ್ರೆ, ಯಾರೇ ಕಾಂಗ್ರೆಸ್ ಪಕ್ಷಕ್ಕೆ ಅವರ ಸಿದ್ಧಾಂತಗಳನ್ನ ನಂಬಿ ಸೇರಿದಂಥವ್ರಿಗೆ ಒಳ್ಳೆ ಗೌರವ ಆಗಿರ್ತಕ್ಕಂಥ ಸ್ಥಾನಮಾನ ಕೊಟ್ಟಿರ್ತಕ್ಕಂಥ ಒಂದು ಇತಿಹಾಸ ಕಾಂಗ್ರೆಸ್ ಪಕ್ಷದ್ದು. ಹಾಗಾಗಿ ನಮ್ಮ ಹಾಸನ್ರವ್ರು ಏನು ಹಳಬ್ರವರು, ಅವ್ರೇನು ಕಾಂಗ್ರೆಸ್ನವರೇ ಏನೋ ಆಕಸ್ಮಿಕವಾಗಿ ಮೊನ್ನೆ ಒಂದು ನಾಲ್ಕು ವರ್ಷ ನಾಲ್ಕೈದು ವರ್ಷ ಐದು ನಾಲ್ಕು ವರ್ಷ ಅವರು ನಮ್ಮ ಪಕ್ಷ ಬಿಟ್ಟು ಹೋಗಿದ್ರು. ಬರೀ ಮೈ ಮಾತ್ರ ಹೋಗಿತ್ತು, ಮನಸ್ಸು ಇಲ್ಲೇ ಇತ್ತು ಅವ್ರಿಗೆ. ಯಾಕೆಂದರೆ ನನಗೆ ಗೊತ್ತಿದೆ, ಯಾಕೆಂದರೆ ಅವರೆಲ್ಲ ಓಟ್ ಹಾಕದೇ ಇದ್ದಿದ್ರೆ ಬಹುಶಃ ನನಗೆಲ್ಲ ಒಂದು ಲಕ್ಷ ಹದಿನಾರು ಸಾವಿರ ಮತ ಸಿಕ್ಕೋದು ಹೇಳ್ರಿ, ಆಗ್ತಾ ಇರಲಿಲ್ಲ. ಹಾಗಾಗಿ ಅವ್ರಿಗೆ ಅದೇ ಸ್ಥಾನಮಾನ ಗೌರವ ಯಾವಾಗಲೂ ಶಾಶ್ವತವಾಗಿಯೂ ಇರ್ತದೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅಂತೇಳಿ ತಿಳಿಸೋದಕ್ಕೆ ಇಷ್ಟ.